ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತೇನು ಅಪ್ಡೇಟ್ಸ್ ಇತ್ತು, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಹೋಗಿದೆ ಅಂದರೆ ಪಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ, ಮತ್ತೆ ಇಲ್ಲಿ ಬಂದಮೇಲೆ ಸಿ, ಇದು ಗ್ಯಾಪ್ ಡೌನ್ ಓಪನ್ ಆದರೆ ಈ ಲೆವೆಲ್ ಬ್ರೇಕ್ ಆದರೆ ಪಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಮತ್ತೆ ಸಿ, ಇದು ಬ್ರೇಕ್ ಆಗಿಲ್ಲ, ಇದ್ರ ಮೇಲೆ ಬಂದು ಕ್ಲೋಸ್ ಆಗಿದೆ fifty minutes no doubt C. Okay, ಇಲ್ಲಿ ಸಿ, ಇಲ್ಲಿ ಸಿ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಪಿ, ಅದು ಕೂಡ I T M A ಮಾಡಬೇಕು. ಓಕೆ, ಕೇಳಿಸ್ಕೊಂಡ್ರಲ್ವ? ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಬಂದರೆ ಈ ಬ್ಲ್ಯಾಕ್ ಲೈನ್ ಕೆಳಗಡೆ ಬಂದರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ ಪಿ ಇ ಮಾಡಿ ಇಲ್ಲಿವರೆಗೂ. ಇಲ್ಲಿ ಬಂದಮೇಲೆ ಬೈ ಟ್ರೈ ಮಾಡೋಣ ಅಂತ ಹೇಳಿದ್ವಿ. ಇಲ್ಲಿ ಪ್ಯಾಟರ್ನ್ ಯಾವುದು ಬಂದಿಲ್ಲ, ಅಟ್ಲೀಸ್ಟ್ ಒಂದು ಗ್ರೀನ್ ಕ್ಯಾಂಡಲ್ ಕೂಡ ಬಂದಿಲ್ಲ. ಓಕೆ, ಪಿ ಇ ಕಡೆ ಹೇಳಿದ್ವಿ, ಇದು ನೋಡ್ಕೊಳ್ಳಿ, ಇಲ್ಲಿವರೆಗೂ ಇದು ಬಂದಿದೆ. ಅದಾದಮೇಲೆ ನಾನು ಸುಮಾರು ಸತಿ ಹೇಳಿರ್ತೀನಿ, ನಾನು ಸಪೋರ್ಟ್ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡಲೇ ಬರಬೇಕಂತ. ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಮಾಡಿ ರೀಟ್ರೇಸ್ ಮಾಡಿ ಮತ್ತೆ ಮೇಜರ್ ಸಪೋರ್ಟ್ವರೆಗೂ ಬಂದಿದೆ. ಲೆವೆಲ್ಸ್ ನೋಡ್ಕೊಳ್ಳಿ ಯಾವ ಥರ ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ ಅಂತ. ನಮ್ಮ ಸಪೋರ್ಟ್ ಹತ್ರ ನಿಂತಿತ್ತು, ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತು, ರೀಟ್ರೇಸ್ ಮಾಡ್ತು, ಮತ್ತೆ ಮೇಜರ್ ಸಪೋರ್ಟ್ವರೆಗೂ ಬಂದು ಈಗ ಮೇಜರ್ ಸಪೋರ್ಟ್ ಹತ್ರ ನಿಂತಿದೆ ಮಾರ್ಕೆಟ್, ರೈಟ್? ಓಕೆ, ಈಗ ಅಪ್ಡೇಟ್ಸ್ ಏನೇನಿತ್ತು ಬೆಳಿಗ್ಗೆ ನೋಡೋಣ. ಇದು ನೋಡ್ಕೊಳ್ಳಿ, ಇವತ್ತು ಬೆಳಿಗ್ಗೆದು good morning good morning. Okay, ಇಲ್ಲಿಂದ ನೋಡ್ಕೊಳ್ಳಿ, ಇದ್ರ ಕೆಳಗಡೆ ಬಂದರೆ ಪಿ ಕಡೆ ಇರಬೇಕು, ಇದ್ರ ಮೇಲೆ ಬಂದರೆ ಮಾತ್ರ ಸಿ ಕಡೆ ಇರಬೇಕು ಅಂತ ಅಪ್ಡೇಟ್ ಮಾಡಿದ್ದೆ. ಸ್ಟ್ರೈಕ್ ಪ್ರೈಸ್ ಕೂಡ ನಾನೇ ಕೊಟ್ಟಿದ್ದೆ, ನೋಡ್ಕೊಳ್ಳಿ ನೀವು ಇಲ್ಲಿ. ಸ್ಟ್ರೈಕ್ ಪ್ರೈಸ್ ಐವತ್ತು ಸಾವಿರದ ಏಳ್ನೂರು P E, fifty thousand seven hundred P E, three hundred ಮೇಲೆ ನೀವು ಪಿ ಕಡೆ ಇರ್ಬೋದು. Fifty thousand five hundred C E, ಇದು ತ್ರೀ ಫಿಫ್ಟಿ ಮೇಲೆ ಸಿ ಕಡೆ ಇರ್ಬೋದು ಅಂತ. ಈ ತ್ರೀ ಫಿಫ್ಟಿ ಅನ್ನೋದು ಬಂದೇ ಇಲ್ಲ, ತ್ರೀ ಹಂಡ್ರೆಡ್ ಮೇಲೆ ಹೋಗೇ ಇಲ್ಲ, ತ್ರೀ ಫಿಫ್ಟಿ ನಿಮ್ಗೆ ಎಂಟ್ರಿ ಟ್ರಿಗರ್ ಆಗಿಲ್ಲ. ಓಕೆ, ಪಿ ಇ ಬಂದಿದೆ. ಈ fifty thousand seven hundred, sorry ಸ್ವಲ್ಪ ಸೌಂಡ್ಸ್ ಇರ್ತವೆ ನೋಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. Fifty thousand seven hundred P E ನಾನು ಮುನ್ನೂರಿಗೆ ಹೇಳಿದ್ದೀನಿ, ಇವಾಗ ಎಲ್ಲರಿಗೂ ಹೋಗಿದೆ, ನೀವು ಹೇಳಿ. ಓಕೆ, ಚೆಕ್ ಮಾಡೋಣ. ಇಲ್ಲಿ ನೋಡ್ಕೊಳ್ಳಿ, fifty thousand seven hundred P E ಇಟ್ಟಿದ್ದೀನಿ, ತ್ರೀ ಹಂಡ್ರೆಡಿಂದ ನೈನ್ ಟ್ವೆಂಟಿ ಹೋಗಿದೆ, ರೈಟ್? ಒಂಬೈನೂರ ಇಪ್ಪತ್ತವರೆಗೂ ಹೋಗಿದೆ. ನಾರ್ಮಲಾಗಿ ಮಾರ್ಕೆಟ್ ಎಲ್ಲ ಮುಗಿದ ಮೇಲೆ ನಿಮ್ಮ ಕಾಲ್ಸ್ ಕೊಡೋರಾಗಲಿ ಇನ್ನೊಬ್ರು ಇನ್ನೊಬ್ರು ಆಗಲಿ ಇದನ್ನೇ ಹೇಳ್ತಾರೆ, ನೋಡಿ ನಾನು ಇಲ್ಲಿಗೆ ಕೊಟ್ಟೆ ಅದು ಇಲ್ಲಿಗೆ ಹೋಯ್ತು ಅಂತ. ಅದು ಹಂಗೆ ಆಗಲ್ಲ. ಇದು ಹೋದ್ಮೇಲೆ ಟಿ ಎಸ್ ಎಲ್ ಮಾಡಿ ಅಂತ ಹೇಳಿರ್ತೀವಿ, ಟಿ ಎಸ್ ಎಲ್ ಮತ್ತೆ ಬಂದು ಹೊಡೆದ್ಮೇಲೆ ಎಲ್ಲಿ ಎಕ್ಸಿಟ್ ಆಗಿರ್ಬೇಕಲ್ವಾ, ರೈಟ್? ಓಕೆ, ಇದು ನೋಡ್ಕೊಳ್ಳಿ, ನಾವು ಇಲ್ಲಿ ಮಾಡಿದ್ವಿ, ಅದಾದಮೇಲೆ ಇಲ್ಲಿ ಎಂಟ್ರಿ ತೊಗೊಂಡಿತ್ತು, ಈ ಮೂಮೆಂಟಮ್ ಕ್ಯಾಪ್ಚರ್. ಓಕೆ, ಅದು ಬೇರೆ ಪ್ಯಾಟರ್ನ್ಸ್, ನನ್ನ ಪ್ಯಾಟರ್ನ್ಸ್ ಎಲ್ಲ ತೋರ್ಸೋಕ್ಕಾಗಲ್ಲ ಇಲ್ಲಿ. ಇದಕ್ಕೆ ಮುಂಚೆ ಚೇಂಜ್ ಮಾಡುವಾಗ ಕೂಡ ಕಾಣಿಸ್ಬೋದು ನಿಮಗೆ. ನಮ್ಮ ಎಂಟ್ರಿ ಇಲ್ಲಿತ್ತು ನೋಡಿ, ಪಿ ಇ ಎಂಟ್ರಿ ಇಲ್ಲಿತ್ತು, ಇಲ್ಲಿವರೆಗೂ ಟಾರ್ಗೆಟ್ ಇತ್ತು. ಓಕೆ, ಇದನ್ನು ತಗೊಂಡಿದ್ದೀವಿ. ಓಕೆ, ಟಾರ್ಗೆಟ್ ಟೂ ಕೂಡ ಬಂದಿದೆ. ಪ್ಲಸ್ ನಾನು ನಿಮಗೆ ಬೆಳಿಗ್ಗೆನ ಅಪ್ಡೇಟ್ ಮಾಡಿದ್ದೆ, ಏನು ಅಂದರೆ ಇವತ್ತು ಲೋ ವಾಲ್ಯೂಮ್ ಮಾರ್ಕೆಟ್ಸ್ ಅಂತ. ಇಲ್ಲಿ ನೋಡ್ಕೋಬೋದು ನೀವು, ಮಧ್ಯಾಹ್ನವರೆಗೂ ಅದು ಲೋ ವಾಲ್ಯೂಮ್ಸಲ್ಲೇ ಇತ್ತು, ರೈಟ್? ಟ್ರೇಡ್ ಮಾಡಿದವರಿಗೆ ಲೈವಲ್ಲಿ ಇದ್ದವ್ರಿಗೆ ಗೊತ್ತಿರ್ತದೆ ಇಲ್ಲಿ ಏನು ನರಕ ಇತ್ತು ಅಂತ, ಈ ಈ ಈ ಪ್ಲೇಸ್ ಪೂರ್ತಿ ಹೆಂಗಿತ್ತು ಅಂತ, ಲೋ ವಾಲ್ಯೂಮೇ ಇತ್ತು. ಅದಾದಮೇಲೆ ಬ್ರೇಕ್ಔಟ್ ಆದಾಗ ಅದು ಯಾಕೆ ಬ್ರೇಕ್ಔಟ್ ಆಗುತ್ತೆ, ಅದು ಏನಕ್ಕೆ ಬ್ರೇಕ್ ಆಯಿತು, ಅದೆಲ್ಲ ಬೇರೆ ಬೇರೆ ಸಬ್ಜೆಕ್ಟ್ ಲೈವಲ್ಲಿ ಇದ್ದವ್ರಿಗೆ ಗೊತ್ತಿರುತ್ತೆ ಇವತ್ತು. ಓಕೆ, ನೋಡ್ಕೊಳ್ಳಿ, ಇವತ್ತು ನಮ್ಮ ಡೈರೆಕ್ಷನ್ ಇಲ್ಲಿಂದ ಪಿ ಕಡೆ ಇರಿ ಅಂತ. ಇದು ನಮ್ಮ ಮಿಡ್ ಸಪೋರ್ಟ್, ಇದು ನಮ್ಮ ಮೇಜರ್ ಸಪೋರ್ಟ್. ತುಂಬ ಪರ್ಫೆಕ್ಟಾಗಿ ವರ್ಕ್ ಆಗಿದೆ. ಎರಡೂ ಲೆವೆಲ್ಸು ಇಲ್ಲಿ ಯಾಕೆ ಕೊಟ್ಟಿದ್ವಿ, ಇದ್ರ ಕೆಳಗಡೆ ಪಿ ಇರಲಿ, ಪಿ ಕಡೆ ಇರಿ ಅಂತ. ಇಲ್ಲಿವರೆಗೂ ಬಂದಿದೆ, ಮೇಜರ್ ಸಪೋರ್ಟ್ವರೆಗೂ ಬಂದು ಇಲ್ಲೇ ನಿಂತಿದೆ. ಒನ್ ಅವರಿಂದ ಮಾರ್ಕೆಟ್ ಇಲ್ಲೇ ನಿಂತಿದೆ, ಇವಾಗ ಆಫ್ ಆಗೋಗಿದೆ. ಓಕೆ, ನಾವು ಫಸ್ಟ್ ಇಲ್ಲಿಂದ ಪಿ ಇ ಮಾಡಿದ್ವಿ, ಇಲ್ಲೇನೂ ಮಾಡಿಲ್ಲ. ಇಲ್ಲಿಂದ ಪಿ ಇ ಮಾಡಿದ್ವಿ ಇಲ್ಲಿವರೆಗೂ. ಓಕೆ ಓಕೆ ಡನ್. ನಿಫ್ಟಿಯಲ್ಲಿ ಕೂಡ ತುಂಬ ನೀಟಾಗಿ ಕ್ಯಾಪ್ಚರ್ ಮಾಡಿದ್ವಿ. ನನ್ನ ಲೈವಲ್ಲಿ ಸ್ವಲ್ಪ ಜನ ನಿಫ್ಟಿ ಮಾಡಿದ್ದಾರೆ, ಸ್ವಲ್ಪ ಜನ ಬ್ಯಾಂಕ್ ನಿಫ್ಟಿ ಮಾಡಿದ್ದಾರೆ, ಎಲ್ಲರೂ ಪ್ರಾಫಿಟೇ ಮಾಡಿದ್ದಾರೆ, ರೈಟ್? ಇಲ್ಲಿ ಬೈ ಆಗಿತ್ತು ನಿಫ್ಟಿಯಲ್ಲಿ ಪಿ ಇ, ಸಾರಿ ಇಲ್ಲಿ ಬೈ ಆಗಿತ್ತು, ಈ ಕ್ಯಾಂಡಲ್ ಲೋ ಇಲ್ಲಿ ಬೈ ಆಗಿತ್ತು ಪಿ ಇ, ಇಲ್ಲಿಂದ ಇಲ್ಲಿವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. ಓಕೆ, ತುಂಬ ಕಷ್ಟಪಟ್ಟು ಕಷ್ಟಪಟ್ಟುನೇ ಬಂದಿದೆ, ಲೋ ವಾಲ್ಯೂಮ್ಸ್ ಬಂದಿದೆ. ಯಾರಾದರೂ ನಮ್ಮ ಡೈರೆಕ್ಷನಲ್ಲಿ ಇಲ್ಲ ನಮ್ಮ ಕಾಲ್ ತೊಗೊಂಡು ಫಾಲೋ ಮಾಡಿರೋರು, ಇದನ್ನ ಯಾರಾದರೂ ತಗೊಂಡಿರೋರು, ಅವ್ರ ಇನ್ವೆಸ್ಟ್ಮೆಂಟ್ ಮುನ್ನೂರಿಂದ ಆರುನೂರಿಗೆ ಒಂದು, ಒಂಬೈನೂರಿಗೆ ಒಂದು, investment one is to two times profit ಬಂದಿದೆ, ರೈಟ್? ಓಕೆ, ನೋಡ್ಕೊಳ್ಳಿ. ಓಕೆನಾ? ಅದಕ್ಕೆ ಹೇಳೋದು ಟೆಲಿಗ್ರಾಮಲ್ಲಿ ಆಕ್ಟಿವ್ ಆಗಿರಿ ಅಂತ. ಓಕೆ, ಈಗ ನಾಳೆ ಏನು ಮಾಡಬೇಕು? ಇವತ್ತು ಆಗೋಗಿದೆ, ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ಇದು ನೋಡ್ಕೊಳ್ಳಿ, ನಾಳೆ ಲೆವೆಲ್ಸ್, ನಾಳೆ ಎಕ್ಸ್ಪೈರಿ ಇರ್ತದೆ. Last weekend, sorry last day four days holidays ಇರ್ತವೆ. ಫ್ರೈಡೇ ಇದ್ರೂ ಯಾರು ವಾಲ್ಯೂಮ್ಸ್ ಇರಲ್ಲ, ಕಂಟಿನ್ಯೂಸ್ ಆಗಿ ಫೋರ್ ಡೇಸ್ ಹಾಲಿಡೇಸ್ ಇರ್ತವೆ. ನೋಡ್ಕೊಳ್ಳಿ, ನಾಳೆ ಒಳ್ಳೆ ಹೀರೋ ಟು ಜೀರೋ ಚಾನ್ಸಸ್ ಬರೋ ಚಾನ್ಸಸ್ ಇದೆ. ನಾಳೆ market gap up gap up open ಆದರೂ ಫ್ಲಾಟ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್, ಇದು ಸಪೋರ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಈಗ. ಯಾಕಂದರೆ ಇದು first time, second time, third time ಬಂದಿದೆ, ಇದು ಬ್ರೇಕ್ ಆಗೋ ಚಾನ್ಸಸ್ ಇದೆ. ಇದು ಬ್ರೇಕ್ ಆದರೆ ಇಲ್ಲಿವರೆಗೂ ಬರುತ್ತೆ. ಓಕೆ, ಇಲ್ಲಿಂದ ನೀವು ಜೀರೋ ಟು ಜೀರೋ ಮಾಡ್ಕೋಬೋದು. ಈ ಲೆವೆಲ್ ಇಂಪಾರ್ಟೆಂಟ್, ಇದು ನೋಡ್ಕೊಳ್ಳಿ. ಇದು ಬ್ರೇಕ್ ಆಗಿ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆದರೆ ಪಿ ಕಡೆ ಇರ್ಬೋದು, ಇಲ್ಲ ಬ್ರೇಕ್ ಆಗಿ ರಿಜೆಕ್ಟ್, ಇದು ಫೇಕ್ ಬ್ರೇಕ್ಔಟ್ ಆಗಿ ರಿಜೆಕ್ಟ್ ಆಗಿ ಈ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಮೇಲೆ ಬಂದು ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಸಿ ಕಡೆ ಇರ್ಬೋದು. ಓಕೆ, ತುಂಬ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇಲ್ಲಿಗೆ ಬಂದಮೇಲೆ ಇಲ್ಲಿವರೆಗೂ P E I T M A ಮಾಡಬೇಕು. ಇಲ್ಲಿಂದ ಸೆಕೆಂಡ್ ಹಾಫಲ್ಲಿ ಸಿ, ಇಲ್ಲ ಇದು ಬ್ರೇಕ್ ಆಗಿಲ್ಲ, ಫಸ್ಟೇ ರಿಜೆಕ್ಷನ್ ಬಂದಿದೆ ಅಂದರೆ ಫಸ್ಟ್ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ವರೆಗೂ ವೆಯ್ಟ್ ಮಾಡಿ. ಇದು ಬ್ರೇಕ್ ಆಗಿ ಮೇಲೆ ಬಂದು ಫೇಕ್ ಬ್ರೇಕ್ಔಟ್ ಆಗಿ ರಿಜೆಕ್ಟ್ ಆಗಿ ಮೇಲೆ ಕ್ಲೋಸ್ ಆಗಿದೆ ಅಂದರೆ ಅವಾಗ ಈ ಸಪೋರ್ಟ್ ಬ್ರೇಕ್ ಆಗಿಲ್ಲ ಅಂತ ಅರ್ಥ. ಯಾಕಂದರೆ ಈಗ ಇಲ್ಲಿಂದ ಫೈಟ್ ಮಾಡಿದೆ, ಇದು ಫ್ಲಾಗ್ ಡೌನ್ ಸೈಡ್ ಬ್ರೇಕ್ ಆದರೆ ಅಪ್ ಸೈಡ್ ಹೋಗಬೇಕಿದು. ಇದು ನೋಡ್ಕೊಳ್ಳಿ, ಇದು ಡೌನ್ ಸೈಡ್ ಬ್ರೇಕ್ ಆದರೆ ಇಲ್ಲಿಂದ ಅಪ್ ಸೈಡ್ ಹೋಗುತ್ತೆ. ಇಲ್ಲ ಇದು ರಿಜೆಕ್ಷನ್ ಆಗಿ ಈ ಥರ ರಿಜೆಕ್ಷನ್ ಕ್ಯಾಂಡಲ್ ಬಂದಿದೆ ಅಂದರೆ ಇದ್ರ ಹೈ ಕ್ರಾಸ್ ಆಗುವಾಗ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾರ್ನಿಂಗ್ ಮಾರ್ನಿಂಗ್ಗೆ ಓ ಟಿ ಎಮ್ ಬೈ ಮಾಡ್ಕೋಬೋದು, ಔಟ್ ಆಫ್ the money. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷೋ ನೋಡಿಕೊಂಡು ಇದು ಇಲ್ಲಿಂದ ಮೇಲೆ ಹೋಗುತ್ತೆ. ಓಕೆ, ತುಂಬ ಒಳ್ಳೆ ಮೂಮೆಂಟ್ ಬರೋ ಚಾನ್ಸಸ್ ಇರ್ತವೆ ನಾಳೆ. ಎರಡೂ ಕಡೆ ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಅನಾಲಿಸಿಸ್ನ ಯೂಸ್ ಮಾಡ್ಕೊಂಡು. ಓಕೆ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ನಿಫ್ಟಿ ಸೇಮ್ ನೋಡ್ಕೊಳ್ಳಿ. ಇದು ಗ್ಯಾಪ್ ಅಪ್ ಓಪನ್ ಆದರೆ ವೆಯ್ಟ್ ಮಾಡಿ. ಫಸ್ಟ್ ಕರೆಕ್ಷನ್ ಬಂದು ಇಲ್ಲಿ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಇದು ಹೈ ಕ್ರಾಸ್ ಆಗುವಾಗ O T M out of the money ಗೊತ್ತಲ್ವಾ? ಓ ಟಿ ಎಮ್ ಅಂತ ಯಾರು ಗೊತ್ತಿದೆ ಕಾಮೆಂಟ್ ಮಾಡಿ ನೋಡೋಣ. ಔಟ್ ಆಫ್ the ಮನಿನೇ ಬೈ ಮಾಡಬೇಕು. ಅಂದರೆ ಜೀರೋ ಟು ಹೀರೋ ಮಧ್ಯಾಹ್ನ ಮೇಲೆ ಮಾಡೋದಲ್ಲ ಸರ್, ಇಲ್ಲ, ನೀವು ಬೆಳಿಗ್ಗೆ ಕೂಡ ಮಾಡ್ಬೋದು. ರಿಜೆಕ್ಷನ್ ಇಲ್ಲಿ ಬಂದರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗಬೇಕು. ಬಂದ ತಕ್ಷಣ ಬೈ ಮಾಡಬಾರ್ದು, ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಲೈಕ್ this. ಇವಾಗ ನಮ್ಮ ಸಪೋರ್ಟ್ ಬ್ರೇಕ್ ಆಗಿ ರೀಟ್ರೆಸ್ ಮಾಡಿ ಫಾಲ್ ಆಯ್ತಲ್ಲ, ಸೇಮ್ ಈ ಥರ ಈ ಥರನೇ ಆಗಬೇಕು. ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನೀವು ಸಿ ಬೈ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಐವತ್ತವರೆಗೂ ತುಂಬ ಈಸಿಯಾಗಿ ಅದು ಮಾರ್ಕೆಟ್ ಹೋಗುತ್ತೆ. ನಿಮ್ಗೆ ಜೀರೋ ಟು ಹೀರೋ ಅನ್ನೋದು ಒಳ್ಳೆ ಪ್ರಾಫಿಟ್ ಬರುತ್ತೆ ನಾಳೆ. ಓಕೆ, ಇದು ನಾನು ಟೂ ಡೇಸಿಂದ ಹೇಳ್ತಾನೆ ಇದ್ದೀನಿ, ನಾಳೆ ನೋಡ್ಕೊಳ್ಳಿ. ಇದು ನಮ್ಮ ಲೆವೆಲ್ಸ್. ಇನ್ ಕೇಸ್ ಇದು ರಿಜೆಕ್ಷನ್ ಬಂದಿಲ್ಲ, ಫಾಲ್ ಬ್ರೇಕ್ ಆಯಿತು ಅಂದರೆ ನಿಫ್ಟಿಯಲ್ಲಿ ಸೆಲ್ಲಿಂಗ್ ಸೈಡ್ ಕಡಿಮೆ ಮಾಡ್ಕೊಳ್ಳಿ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ, ನಿಫ್ಟಿ ಇಲ್ಲಿಗೆ ಬಂದಮೇಲೆ ಬೈಯಿಂಗೇ ಪ್ಲಾನ್ ಮಾಡಿ. ಓಕೆ, ನೋಡ್ಕೊಂಡು ಮಾಡಿ. ಇಲ್ಲಿಂದ ಕೂಡ ಬೈ ಪ್ಲಾನ್ ಮಾಡಿ, ಇಲ್ಲಿಂದ ಕೂಡ ಬೈ ಪ್ಲಾನ್ ಮಾಡಿ. ಈ ಸೆಲ್ಲಿಂಗ್ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ I T M ತಗೊಂಡು ಬ್ಯಾಂಕ್ ನಿಫ್ಟಿಯಲ್ಲಿ ಮಾಡ್ಕೊಳ್ಳಿ. ಓಕೆ ಓಕೆ ಇವತ್ತು ಮಾತ್ರ ಟೆಲಿಗ್ರಾಮಲ್ಲಿ ಆಕ್ಟಿವ್ ಆಗಿರೋರಿಗೆ ಒಳ್ಳೆ ಪ್ರಾಫಿಟ್ ಬಂದಿರುತ್ತೆ. ಡೈರೆಕ್ಷನ್ ತುಂಬ ಪರ್ಫೆಕ್ಟಾಗಿ ವರ್ಕ್ ಆಯ್ತು. ಇದ್ರ ಕೆಳಗಡೆ ಪಿ ಇ ಮಾಡ್ಕೊಳ್ಳಿ, ಈ ಝೋನ್ ಕೆಳಗಡೆ ಅಂತ ಇಲ್ಲೇ ಇದೆ ಝೋನ್. ಇದು ನಿನ್ನೆ ಕೂಡ ಹೇಳಿದ್ವಿ ನಾವು ವಿಡಿಯೋದಲ್ಲಿ. ಈಗ ಅದೆಲ್ಲ ವಿಡಿಯೋ ತೋರಿಸಿ ನಮ್ಮದು ನಾವೇ ಡಬ್ಬ ಹೊಡ್ಕೊಂಡ್ರೆ ಚೆನ್ನಾಗಿರಲ್ಲ. ಇವಾಗ ಬೇಕಾಗಿರೋರು ನೋಡ್ಕೊಳ್ಳಿ. ಇಲ್ಲೊಂದು ಹಾಕಿದ್ವಿ ನೋಡಿ, ಇದ್ರ ಕೆಳಗಡೆ ಇದ್ರ ಮೇಲೆ ಬೆಳಗ್ಗೆನ ಹಾಕ್ಕೊಟ್ಟಿದ್ವಿ. ಇದ್ರ ಕೆಳಗಡೆ ಬಂದರೆ ಪಿ ಇ ಮಾಡ್ಕೊಳ್ಳಿ, ಸಿ ಇ ಮಾಡ್ಕೊಳ್ಳಿ ಅಂತ. ಮೇಜರ್ ಸಪೋರ್ಟ್ ಇಲ್ಲಿವರೆಗೂ ಇತ್ತು, ಮಿಡ್ ಸಪೋರ್ಟ್ ಇಲ್ಲಿವರೆಗೂ ಇತ್ತು. ಇಲ್ಲಿ ನಿಂತ್ಕೊಳ್ತು, ಇಲ್ಲಿ ನಿಂತ್ಕೊಳ್ತು, ಪರ್ಫೆಕ್ಟಾಗಿ ನಮ್ಮ ಸಪೋರ್ಟ್ ಹತ್ರವರೆಗೂ ಬಂದು ನಿಂತಿದೆ. ತುಂಬ ಪರ್ಫೆಕ್ಟಾಗಿ ಪಿ ಡೈರೆಕ್ಷನ್ ಆದರೂ ಕ್ಯಾಚ್ ಆಗಿದೆ. ಬಟ್ ಆದರೂ ಹೇಳ್ತೀನಿ ನೋಡಿ, ಲೋ ವಾಲ್ಯೂಮ್ ಮಾರ್ಕೆಟ್. ನಿಫ್ಟಿ ಇನ್ನೂರ ಎಂಟು ಪಾಯಿಂಟ್ ಹೋದ್ರೆ ನಮಗೆ ಬಂದಿದ್ದಲ್ಲಿ ಒಂದು ಎಪ್ಪತ್ತೆಂಬತ್ತು ಪಾಯಿಂಟ್ ಅಷ್ಟೇ premium. Okay, low volume markets ನೋಡ್ಕೊಂಡಿತ್ತು ಇವತ್ತು. ಬೇರೆಯವ್ರ ಥರ ನಾವು ಡೈರೆಕ್ಷನ್ ಕೊಟ್ಬಿಟ್ಟು ನೋಡಿ ಸಾವಿರ ಪಾಯಿಂಟ್ ಏಳ್ನೂರು ಪಾಯಿಂಟ್ಗೆ ಸಾವಿರ ಪಾಯಿಂಟ್ ಬಂತ ಆ ಥರ ಇಲ್ಲ. ಅದು ಲೈವಲ್ಲಿ ಮಾಡಿದ್ರೆ ಗೊತ್ತಾಗ್ತದೆ ಎಷ್ಟೆಷ್ಟು ಬಂದಿದೆ ಅಂತ. ಓಕೆ ಓಕೆ ಡನ್ ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದು ನಿಫ್ಟಿ ಲೆವೆಲ್ಸ್.
ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಆ ಟೆಲಿಗ್ರಾಮ್ ಜಾಯ್ನ್ ಆಗೋರು ಪ್ರತಿಯೊಬ್ಬರು ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟೆ ಬನ್ನಿ. ಯಾಕಂದರೆ ಡೈಲಿ ಐದು ಜನ ಜಾಯ್ನ್ ಆಗ್ತೀರಾ, ಸಬ್ಸ್ಕ್ರೈಬ್ ಮಾಡಿದ್ರೆ ಹಂಗೆ ಜಾಯ್ನ್ ಆಗ್ತಾ ಇದ್ದೀರಾ. ಓಕೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ದು ಈ ಥರ ಅನಾಲಿಸಿಸ್ ವೀಡಿಯೋ ನಿಮಗೆ ನೋಟಿಫಿಕೇಶನ್ ಬರೋದು. ಸಬ್ಸ್ಕ್ರೈಬ್ ಯಾರು ಮಾಡ್ಬೇಕಂದ್ರೆ ನನ್ನ ಗ್ರೂಪಿಗೆ ಬರೋರು ಮಾತ್ರ. ಓಕೆ, ನಾನು ಎಲ್ಲರಿಗೂ ಕೇಳ್ತಾ ಇಲ್ಲ, ರೈಟ್? ಓಕೆ, ಇದು ನಿಫ್ಟಿ ಲೆವೆಲ್ ಸಾರಿ ಇದು ನಿಫ್ಟಿ levels ಕಾಪಿ ಮಾಡಿಟ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ levels, ಇದನ್ನು ಕೂಡ ಕಾಪಿ ಮಾಡಿಟ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. Okay, thank you everyone. ನಾಳೆ ಸಿಗೋಣ, ಬಾಯ್. ನಾಳೆ ಸ್ವಲ್ಪ ಕೇರ್ಫುಲ್ ಆಗಿರಿ. ವೀಕೆಂಡ್ ಬೇರೆ, ಲಾಂಗ್ ವೀಕೆಂಡ್, ಪ್ರಾಫಿಟ್ ಬುಕ್ಕಿಂಗ್ ಇರ್ತದೆ. ಇಲ್ಲ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ನೋಡ್ಕೊಳ್ಳಿ. ಆಲ್ಮೋಸ್ಟ್ ಇವತ್ತೇ ಇದು ಬುಕ್ಕಿಂಗ್ ಆಗೋಗಿದೆ ನಾವು ಎಕ್ಸ್ಪೆಕ್ಟ್ ಮಾಡಿದ ಪ್ರಕಾರ. ನಾಳೆ ಕೂಡ ನಿಮಗೆ ಟ್ರೆಂಡಿಂಗ್ ಸಿಗ್ತದೆ, ಅಂದರೆ ಟ್ರೆಂಡಿಂಗ್ ವಾಲೆಟೈಲ್ ಈ ಥರ. ಓಕೆ, ಹುಷಾರಾಗಿ ಇರ್ಕೊಳ್ಳಿ, ನೋಡ್ಕೊಳ್ಳಿ. ನಾಳೆ ಸಿಗೋಣ. Okay, thank you.